ಕತ್ಲಾದ ಮೇಲೆ ಬೆಳಕು ಬರಲೇಬೇಕು, ಬೆಳಕು ಬರಲೇಬೇಕು. ಏನ್ ಈ ಒಂದು ಸಂದರ್ಭ, ಏನೊಂದು ಈ ಸನ್ನಿವೇಶ ನೆನ್ಸ್ಕೊಂಡ್ರೆ ಮಹಾಭಾರತದ ಒಂದು ಸಂಗತಿ ಜ್ಞಾಪಕ ಆಗತ್ತೆ ಇವತ್ತು. ಹಿಂಗೆ ಕೃಷ್ಣ ಹಾಗೂ ಅರ್ಜುನ ಇಬ್ರು ಬೇಟೆಗೆ ಹೋಗಿದ್ರಂತೆ. ಬೇಟೆ ಮಾಡಬೇಕಾದ್ರೆ ಒಂದಷ್ಟೊತ್ತು ವಿರಾಮಿಸೋಣ ಅಂದ್ಬಿಟ್ಟು ಒಂದ್ ಕಡೆ ಒಂದು ಸರೋವರದಲ್ಲಿ ಇಬ್ರು ಕೂತ್ಕೊಂಡ್ರಂತೆ. ಅರ್ಜುನ ಕೇಳ್ತಾನಂತೆ ಕೃಷ್ಣನ್ನ, ಕೃಷ್ಣ, ಒಂದೇ ಒಂದು ಲೈನ್ ಬರಿಬೇಕು ನೀನು. ಒಬ್ಬ ವ್ಯಕ್ತಿಗೆ ತುಂಬಾ ಸುಖ ಇದೆ, ತುಂಬಾ ಸಂತೋಷ ಇದ್ರೆ ಆ ಸಾಲು ನೋಡಿದ್ರೆ ತುಂಬಾ ದುಃಖ ಆಗ್ಬೇಕು. ಒಬ್ಬ ವ್ಯಕ್ತಿಗೆ ತುಂಬಾ ದುಃಖ ಇದ್ರೆ ನೀನು ಬರ್ದಿದ್ದ ಸಾಲು ನೋಡಿದ್ರೆ ತುಂಬಾ ಖುಷಿ ಸಂತೋಷ ಆಗ್ಬೇಕು ಅಂತ. ಕೃಷ್ಣ ಒಂದೇ ಒಂದು ಸಾಲು ಬರೀತಾನಂತೆ, ಈ ಸಮಯ ಕಳೆದು ಹೋಗುತ್ತದೆ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಹಂಗೆ ಇವತ್ತೇನು ಕತ್ಲು ಆವರಿಸ್ಕೊಂಡಿದೆ, ಕುತಂತ್ರಿಗಳ, ವಿರೋಧಿಗಳ, ದ್ವೇಷದ ರಾಜಕಾರಣದ ಕತ್ತಲು ಇವತ್ತೇನು ಆವರಿಸ್ಕೊಂಡಿದೆ ಇವತ್ತು ಮತ್ತೆ ನಿಮ್ಮ ಸೂರಜ್ ರೇವಣ್ಣನ ಮೂಲಕ ಸೂರ್ಯ ಹುಟ್ಟೇ ಹುಟ್ಟುತ್ತೆ ಅಂತ ಹೇಳಕ್ ಬಯಸ್ತೀನಿ ನಾನು. ಇವತ್ತು ಮೂಡ್ಲಿಪ್ಪೆಯಿಂದ ಆ ಬೆಂಕಿ ಶುರುವಾಗಿದೆ. ಈ ದ್ವೇಷದ ರಾಜಕಾರಣ ಮಾಡ್ತಾರೆ ಅಂತ ಈ ಕಾಂಗ್ರೆಸ್ ಸರ್ಕಾರ, ಇವತ್ತು ಕಾಂಗ್ರೆಸ್ ಏನ್ ಇವತ್ತು ಕಾಂಗ್ರೆಸ್ ಅಂತ ಇವತ್ತು ಕುಣಿತಾ ಇದ್ದಾರೆ, ಆ ಸುಡೋಂತ ಪರಿಸ್ಥಿತಿ, ಆ ಕಣ್ಣೀರು ಸುಡೋಂತ ಪರಿಸ್ಥಿತಿ ಅವ್ರಿಗೆ ಬಂದೇ ಬರುತ್ತೆ ಅಂತ ಹೇಳಕ್ ಬಯಸ್ತೀನಿ ನಾನು. ಬೆಳಕಾಗದ್ ಬೆಳಕಾಗೋದು ಒಂದೇ ಅಲ್ಲ, ಸೂರ್ಯ ಹುಟ್ಟೋದು ಒಂದೇ ಅಲ್ಲ, ಆ ಸೂರ್ಯ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾನೆ ಅಂತ ಹೇಳಕ್ ಬಯಸ್ತೀನಿ. ನಿಮ್ ಪ್ರಜ್ವಲನೂ ಅಷ್ಟೇ, ನಿಮ್ ಸೂರಜನೂ ಅಷ್ಟೇ, ಈ ಹಾಸನ ಜಿಲ್ಲೆಯ ಋಣ ತೀರ್ಸಂತ ಕೆಲಸನ ಮಾಡೇ ಮಾಡ್ತೀನಿ ಅಂತ ಹೇಳಕ್ ಬಯಸ್ತೀನಿ. ಇವತ್ತು ಕೆಲವು ಅಧಿಕಾರಿಗಳು, ಕೆಲವು ವಿರೋಧಿಗಳು ನಮ್ಮ ಕಾರ್ಯಕರ್ತನ ಯಾವ ರೀತಿ ತೊಂದರೆ ಕೊಡ್ತಾರೆ ನೋಡ್ತಾ ಇದೀವಿ ನಾವು. ಯಾವುದು ಶಾಶ್ವತ ಅಲ್ಲ, ಯಾವ ಸರ್ಕಾರನೂ ಶಾಶ್ವತ ಅಲ್ಲ. ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಾನು ನನ್ನಿಂದ ಮಾಡಿದ್ದು ನನ್ನಿಂದ ಅಂತ ಇವತ್ತು ಹೇಳ್ದವ್ರು ಹೋಗ್ ಸ್ಮಶಾನಕ್ಕೆ ಹೋಗಿ ಬನ್ನಿ ಸ್ವಾಮಿ, ಏನೇನಾಗಿದೆ, ಎಂತೆಂಥವ್ರು ಆಗಿದೆ, ಏನೇನಾಗಿದೆ ಅಂತ ಗೊತ್ತಾಗುತ್ತೆ ಅವ್ರವ್ರ ಪರಿಸ್ಥಿತಿ.
ನಾವು ಒಳ್ಳೆ ಕೆಲಸ ಮಾಡುವಂಥದ್ದು ಒಂದೇ ಉಳ್ಕೊಳ್ಳೋದಷ್ಟೇ ಈ ಭೂಮಿ ಮೇಲೆ. ಯಾವುದೇ ಈ ದ್ವೇಷದ ರಾಜಕಾರಣ ಆಗ್ಬೋದು ಅಥವಾ ಏನಿವತ್ತು ನೀವು ರಾಜಕಾರಣ, ಇವತ್ತು ನಿಮ್ಗೆ ನೂರ ಮೂವತ್ತೈದು ಸೀಟ್ ಕೊಟ್ಟಿರೋದು ಜನಕ್ಕೆ ಅಭಿವೃದ್ಧಿ ಕೆಲಸ ಮಾಡ್ಲಿ ಅಂತ, ಜನಕ್ಕೆ ಒಳ್ಳೇದ್ ಮಾಡ್ಲಿ ಅಂತ. ಅದನ್ನ ಬಿಟ್ಬಿಟ್ಟು ದಿನ ಬೆಳಗಾದ್ರೆ ರೇವಣ್ಣ ಸಾಹೇಬ್ರನ್ನ ಹೆಂಗ್ ತುಣಿಯೋದು, ದೇವೇಗೌಡರ ಕುಟುಂಬನ ಹೆಂಗ್ ಮುಗ್ಸೋದು, ಬರೀ ಇದೇ ಆಗೋಯ್ತು. ಎಷ್ಟು ತಿಂಗಳಾಯ್ತು ಸರ್ಕಾರ ಬಂದು, ಎಷ್ಟು ದಿನ ಆಯ್ತು ಸರ್ಕಾರ ಬಂದು, ಯಾವ ರೈತರಿಗೆ ಅನುಕೂಲ ಆಗ್ತಾ ಇದೆ? ಇವತ್ತು ಕಡ್ಗೂಲಿ ನೋಡಿದ್ರೆ ಸಾವಿರದ ಆರ್ನೂರು ಸಾವಿರದ ಏಳ್ನೂರು ನಮ್ಮ ಎಲ್ಲ ಕಬ್ಬು ಬೆಳೆಗಾರರು ಇವತ್ತು ಒಂದ್ ರೂಪಾಯಿ ಕೈ ಸಿಗ್ತಾ ಇಲ್ಲ. ಏನು ಬೆಳೆ ಬೆಳೆಯಕ್ಕೆ ಹಾಕ್ತಾರೋ ಅದು ಅಲ್ಲಿಗೆ ಅಲ್ಲಿಗೆ ಮನ್ನಾ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಮೊನ್ನೆ ರೇವಣ್ಣ ಸಾಹೇಬರು ಕೂಡ ಹಾಗೂ ಬಾಲಕೃಷ್ಣ ಅವರು ಕೂಡ ಇಬ್ಬರು ಕೂಡ ಚರ್ಚೆ ಮಾಡಿದ್ದಾರೆ. ಏನು ಒಂದು ಈ ಶುಗರ್ ಫ್ಯಾಕ್ಟರಿ ವಿಷಯವಾಗಿ ಆಗ್ಬೋದು ಅಥವಾ ನಮ್ಮ ಕಬ್ಬು ಬೆಳೆಗಾರರಿಗೆ ತೊಂದರೆ ಆಗ್ತಾ ಇದೆ ಇವತ್ತು ನಮ್ಮ ಜನಸಾಮಾನ್ಯರ ರೈತರಿಗೆ, ಆ ವಿಷಯವಾಗಿ ಒಂದು ಒಂದು ಮೀಟಿಂಗ್ ಮಾಡಬೇಕು. ಎಲ್ಲ ನಮ್ಮ ಹಳ್ಳಿಗಳನ್ನು ರೈತರು ಸೇರಿಸಿ ಇವತ್ತಿಗೊಂದು ಪರಿಹಾರ ತರಬೇಕು ಅನ್ನೋದು ಒಂದು ಅವರ ಉದ್ದೇಶ ಆಗಿದೆ, ಸದುದ್ದೇಶ ಆಗಿದೆ. ನೀವೆಲ್ಲರೂ ಅವತ್ತಿನ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ಆ ಸೇರಿದಂಥ ಕಾರ್ಯಕ್ರಮಕ್ಕೆ ನಿಮಗೆ ಒಂದು ಒಳ್ಳೆ ಒಳ್ಳೆ ಒಂದು ತೀರ್ಮಾನವನ್ನು ರೇವಣ್ಣ ಸಾಹೇಬರು ಮತ್ತು మన ಬಾಲಕೃಷ್ಣ ಅವರು ಇಬ್ಬರೂ ಸೇರಿ ತಗೊಳ್ತಾರೆ ಅಂತ ಹೇಳ್ತಾ, ಇವತ್ತು ಯಾವುದು ಶಾಶ್ವತ ಅಲ್ಲ ಇವತ್ತು. ಅದಕ್ಕೆ ನಾನು ಹೇಳಕ್ ಬಯಸ್ತೀನಿ, ಯಾರೇ ಪೊಲೀಸವರಾಗ್ಲಿ ಅಥವಾ ಯಾವುದೇ ಅಧಿಕಾರಿಗಳಾಗ್ಲಿ ಸ್ವಲ್ಪ ನ್ಯೂಟ್ರಲ್ ಮನೋಭಾವನೆ ಇಟ್ಕೊಂಡು ನೋಡಿ ಸ್ವಾಮಿ, ನಾನು ಒಂಬತ್ತು ಹತ್ತು ವರ್ಷ ಆಯ್ತು ಇವತ್ತು ರಾಜಕಾರಣಕ್ಕೆ ಬಂದು, ನಾನು ಯಾರೊಬ್ಬರನ್ನು ಕಾಂಗ್ರೆಸ್ ಅವ್ರನ್ನ ಗೋಳಿಕೋಬೇಕು, ಜೈಲ್ಗೆ ಹಾಕ್ಸ್ಬೇಕು ಅಥವಾ ಕೇಸ್ ಮಾಡಿಸ್ಬೇಕು, ಈ ಈ ಸಂಪ್ರದಾಯ ನಾನು ಮಾಡಿಲ್ಲ. ನಾನು ಹೇಳೋದಿಷ್ಟೇ, ಯಾವ ಸರ್ಕಾರನೂ ಶಾಶ್ವತ ಅಲ್ಲ, ಯಾವ ವ್ಯವಸ್ಥೆನೂ ಶಾಶ್ವತ ಅಲ್ಲ. ದಯಮಾಡಿ ಎಲ್ಲರಿಗೂ ನ್ಯೂಟ್ರಲ್ ಆಗಿ ಒಂದೇ ಒಂದು ಮನೋಭಾವ ಇಟ್ಕೊಂಡು ಅಧಿಕಾರಿಗಳು ಕೆಲಸ ಮಾಡಬೇಕು. ಇನ್ನು ಹೆಚ್ಚಾಗಿ ಮಾತಾಡೋಕೆ ಇಷ್ಟಪಡಲ್ಲ. ಎಲ್ಲ ನಮ್ಮ ಯುವಕರು ಇವತ್ತೇನು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಇದೇ ಹುಮ್ಮಸ್ಸು, ಇದೇ ರೀತಿಯಾದಂಥ ನಿಮ್ಮ ಒಂದು ಆ ಬೆಂಕಿ ಯಾವುದೇ ಚುನಾವಣೆ ಬಂದರೂ ಅಷ್ಟೇ, ಯಾವುದೇ ಕಾರ್ಯಕ್ರಮ ಇರಲಿ ಇರಬೇಕು. ಯಾಕೆ ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ನನಗೆ ಒಂದೊಂದ್ಸರಿ ಬೇಜಾರಾಗತ್ತೆ. ದಿನ ಬೆಳಗಾದ್ರೆ ನಿಮ್ಮ ಹಳ್ಳಿಗಳು ಸುತ್ತೀನಿ, ಯಾವ ಮದುವೆ ಬಿಡಲ್ಲ. ಸಾವಿರಾರು ಮದುವೆ ಮಾಡಿರೋ ಜನಕ್ಕೆ ಸಹಾಯ ಮಾಡಿದ್ದೀನಿ ಇವತ್ತು, ಸಾವಿರಾರು ಸಾವುಗಳಿಗೆ ಸಹಾಯ ಮಾಡಿದ್ದೀನಿ ಇವತ್ತು, ಸಾವಿರಾರು ಮನೆ ಕಟ್ಟಿದವ್ರಿಗೆ ಮನೆ ಕಟ್ಟೋರ್ಗೆ ಸಹಾಯ ಮಾಡಿದ್ದೀನಿ ಇವತ್ತು, ಸಾವಿರಾರು ಜನಕ್ಕೆ ಕಷ್ಟ ಅಂತ ಬಂದವರಿಗೆ ನನ್ನ ಕೈಲಾಗಿದ್ದನ್ನು ಸಹಾಯ ಮಾಡಿದ್ದೀನಿ, ಇನ್ನು ಮುಂದಕ್ಕೂ ಮಾಡ್ತೀನಿ. ಆದರೆ ನನ್ನ ಉತ್ಸಾಹನ ನೀವೆಲ್ಲ ಕಮ್ಮಿ ಮಾಡಬೇಡಿ ದಯಮಾಡಿ. ನನ್ನ ಉತ್ಸಾಹನ ಇನ್ನೂ ಹೆಚ್ಚಿಸ್ಬೇಕು ನೀವು.
ನಾನು ಒಬ್ಬ ಎಮ್ ಎಲ್ ಸಿ ಆಗಿರ್ಬೋದು, ನಾನು ಆದರೂ ಕೂಡ ಇವತ್ತು ಪ್ರತಿ ಹಳ್ಳಿಗೂ ಒಂದು ಪ್ರತಿ ಹಳ್ಳಿಗೂ ಒಂದು ಆರತಿ ಶಾಸ್ತ್ರಕ್ಕೂ ಬರ್ತೀನಿ, ಒಂದು ಸಣ್ಣ ನ್ಯಾಯಕ್ಕೂ ಭಾಗವಹಿಸ್ತೀನಿ. ನನಗೆ ಎಮ್ ಎಲ್ ಸಿನ ಶಕ್ತಿ ಮುಖ್ಯ ಅಲ್ಲ, ನಿಮ್ಮ ಜೊತೆ ನಿಮ್ಗೆ ಏನು ನಿಮ್ಮ ಸೇವೆ ಮಾಡೋ ಅಂತ ಒಂದು ಹುಮ್ಮಸ್ ಕೊಡ್ತೀರಾ, ನೀವೇನು ಶಕ್ತಿ ಕೊಡ್ತೀರಾ, ಆ ಶಕ್ತಿ ನನಗೆ ತುಂಬ ಮುಖ್ಯ ಅಂತ ಹೇಳೋಕೆ ಬಯಸ್ತೀನಿ ನಾನು. ಕೊನೆಯದಾಗಿ ನಮ್ಮ ಹಿರಿಯವರು ಮಲ್ಲಿಕಣ್ಣವರು ಹಾಗೂ ನಮ್ಮ ಎನ್ಬಿನಹಳ್ಳಿ ನಾಯಬೆಲೆ ರಾಜಣ್ಣವರು, ಸಿಂಗಾಪುರ ಶಂಭಣ್ಣವರು, ನಮ್ಮ ಮಾರ್ನಾಯಕನಹಳ್ಳಿ ಕರಿಕಾಳಪ್ಪ ಗೌಡ್ರು, ಮಂಜೇಗೌಡರು, ಇದು ಮಂಜೇಗೌಡರು, ನಮ್ಮ ಗುಳ್ಳಳ್ಳಿ ನಂಜುಂಡಣ್ಣವರು, ನಮ್ಮ ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾದ ನಾಗರಾಜಣ್ಣವರು ಹಾಗೂ ಮಾಜಿ ಅಧ್ಯಕ್ಷರು ಸತೀಶ್ ಅಣ್ಣವರು, ಜಯರಾಮಣ್ಣವರು, ನಲ್ಲೂರು ಪಂಚಾಯತಿ ಅಧ್ಯಕ್ಷರಲ್ಲಪ್ಪ ದಿವಾಕರ್ ಅವರು, ಮುಂದೆ ಕೂರಿಸ್ರಯ್ಯ, ಆ ಎಲ್ಲರದ್ದು ಹೇಳ್ತೀನಿ ಬಂದು ಒಂದು ನಿಮಿಷ. ಉಲಕೆರೆ ಕುಮಾರಣ್ಣವರು, ನಮ್ಮ ನೀರಾವರಿ ರಾಜಣ್ಣವರು, ಎಲ್ಲ ನಮ್ಮ ನಮ್ಮ ಚೋಳಹಳ್ಳಿ ಸುರೇಶ್ ಅಣ್ಣವರು, ನಮ್ಮ ರವೀಶ್ ಅಣ್ಣವರು, ವಾರಣಿ ರಂಗಸಾಮಣ್ಣವರು, ನಮ್ಮ ಸು ಮಂಚಿನಹಳ್ಳಿ ಸುರೇಶ್ ಅಣ್ಣವರು, ನಮ್ಮ ರಾಜೇಶ್ ಅಣ್ಣವರು, ಎಲ್ಲ ನಮ್ಮ ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲರಿಗೂ ವಂದಿಸುತ್ತಾ ಕೊನೆಯದಾಗಿ ಪಾಪ ಈ ಹುಡುಗ ಇವತ್ತು ಪುಟ್ಸಾಮಣ್ಣ ನಾವೆಲ್ಲ ನೆನೆಸ್ಕೋಬೇಕು. ಇವತ್ತು ಎಷ್ಟೊತ್ತಿನಲ್ಲಿ ಯಾವುದೇ ರಾತ್ರಿ ಯಾವುದೇ ಕಾರ್ಯಕ್ರಮ ಇರಲಿ, ಬನ್ನಿ ಸರ್ ಹೋಗೋಣ, ಬನ್ನಿ ಸರ್ ಹೋಗೋಣ. ಆ ಹುಮ್ಮಸ್ಸು ಇವತ್ತು ನಮ್ಮ ಹುಡುಗರಿಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸರ್ ಇದು ಮಾಡಿ ಸರ್, ಇದು ಮಾಡಿ ಸರ್, ಅವ್ರು ಕೊಟ್ಟಂಥ ಸಲಹೆ, ಅವ್ರು ಕೊಟ್ಟಂಥ ಮಾರ್ಗದರ್ಶನ, ಆ ಮಾರ್ಗದರ್ಶನ ಇಟ್ಟಂಥ ನಾವು ಹೆಜ್ಜೆಗಳು ಇವತ್ತೆಲ್ಲ ನಮ್ಮ ಯುವಕರ ಪರವಾಗಿ, ನಮ್ಮೆಲ್ಲ ಮುಖಂಡರ ಪರವಾಗಿ ಅವ್ನು ಇವತ್ತು ಎಷ್ಟು ಹೊಗಳಿದ್ರು, ಎಷ್ಟು ನೆನೆಸ್ಕೊಂಡ್ರು ನಮಗೆ ಒಂದು ತುಂಬಲಾರದ ನಷ್ಟ ಅಂತ ಹೇಳಕ್ ಬಯಸ್ತೀನಿ ಹೋಬ್ಳಿಗೆ. ಪ್ರತಿ ಒಬ್ಬರು ಕೂಡ ಇವತ್ತು ನೆನೆಸ್ಕೋಬೇಕು ಅಂತ. ನಾನು ಒಂದೇ ಒಂದು ಸಂಗತಿನ ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ ಕೊನೆಯದಾಗಿ. ನೀವೆಲ್ಲ ಇಷ್ಟು ತಾಳ್ಮೆಯಿಂದ ಕೂತಿರೋದು ಒಂದು ಅನುಭವ ಹಂಚ್ಕೋತೀನಿ. ಹಿಂಗೆ ಇದೇ ಒಂದು ಫಾರಿನ್ ಟ್ರಿಪ್ಗೆ ಹೋಗಿದ್ವಿ ಡಿ ಸಿ ಸಿ ಬ್ಯಾಂಕಿಂದ. ಎಲ್ಲ ನಮ್ಮ ಸತೀಶ್ ಅಣ್ಣ, ಜಯರಾಮಣ್ಣ, ನಾಗರಾಜಣ್ಣ ಎಲ್ಲ ಇದ್ರು. ಬಸ್ಸಿಂದ ನಾನು ಕೂಡ ಇಳಿದೆ, ಬಸ್ಸಲ್ಲಿ ಕೂತಿದ್ವಿ ಎಲ್ಲ, ಬಸ್ಸಿಂದ ಇಳಿದೆ. ಸ್ವಲ್ಪ ಮಂಜಿತ್ತು, ಸಣ್ಣ ಮಳೆ ಬರ್ತಾ ಇತ್ತು ಇಲ್ಲಿ ಜರ್ಮನಿಲಿ. ನಾನು ಅದು ಯಾವ ಅಚಾನಕ್ಕೋ ಗೊತ್ತಿಲ್ಲ, ಜಾರ್ ಬಿದ್ದೆ. ಪಾಪ ನಾಗರಾಜನೆಲ್ಲ ಅವ್ರು ನೋಡ್ಲಿಲ್ಲ. ಪುಡ್ಸಮಣ ಬಂದು ಅಯ್ಯಯ್ಯೋ ದೇ ಬಿದ್ಬಿಟ್ರಲ್ಲ, ನನಗೇನು ಏಟಾಗಿಲ್ಲ, ಆ ಸೂಟ್ ಕೇಸ್ ಇಟ್ಕೊಂಡು ಬಿದ್ದೆ. ಎ- ಎಷ್ಟು ಹೊತ್ತು ಎಷ್ಟು ಇದು ಮಾಡಿ ಬೇಜಾರು ಮಾಡ್ಕೊಂಡ್ರು ಅಂದರೆ ನಿಜವಾಗ್ಲೂ ನನಗೆ ಥೂ ಏನು ಮಾತಾಡಬೇಕು ಅಂತಲೇ ಗೊತ್ತಿಲ್ಲ. ಇವೆಲ್ಲ ಸಂಗತಿಗಳು ನೆನೆಸ್ಕೊಂಡ್ರೆ ಇಂಥ ಒಬ್ಬರು ನಾಯಕರು ನಮ್ಮ ಮಧ್ಯೆ ಇವತ್ತು ಇಲ್ವಲ್ಲ ಈ ಕಾರ್ಯಕ್ರಮದಲ್ಲಿ ಅಂತ ನನಗೆ ನಿಜವಾಗ್ಲೂ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ. ಮುಂದಿನ ದಿನಗಳಲ್ಲಿ ಅಂಥ ಒಬ್ಬರು ನಾಯಕರು ಇಂಥ ಒಬ್ಬ ವ್ಯಕ್ತಿನ ಮುಳುಗಿನಲ್ಲಿ ಮತ್ತೆ ಮರುಕಳಿಸುತ್ತೆ ಅಂತ ಹೇಳೋಕೆ ಬಯಸ್ತೀನಿ ಈ ಸಂದರ್ಭದಲ್ಲಿ.